ಚಿನ್ನದ ತೇರಿನಲ್ಲಿ ಬಾಲಕೃಷ್ಣನ ಮೆರವಣಿಗೆ, ಮೊಸರಿನ ಕುಡಿಕೆ ಒಡೆಯುತ್ತಾ ಸಂಭ್ರಮದ ನಡೆ. ಅಷ್ಟಮಠಗಳ ರಥಬೀದಿಯಲ್ಲಿ ಜನಸಾಗರವೇ ಸೇರಿತ್ತು. ಕೃಷ್ಣ ನಗರಿಯಲ್ಲಿ ರಾಜವೈಭವ ಮನೆ ಮಾಡಿತ್ತು. ವಿಟ್ಲಪಿಂಡಿ ಉತ್ಸವದಲ್ಲಿ ಭಕ್ತಿ ಭಾವ ಉಕ್ಕಿ ಹರಿಯಿತು.
ಹೆಜ್ಜೆ ಹೆಜ್ಜೆಗೂ ಸಂಭ್ರಮ, ದಾರಿ ದಾರಿಯಲ್ಲೂ ಜನಸಾಗರ. ನಾನಾ ವೇಷ ತೊಟ್ಟವರನ್ನ ನೋಡೋದೇ ಒಂದು ಸೊಬಗಾದ್ರೆ ಮಡಿಕೆ ಒಡೆಯುತ್ತಾ ಎಲ್ಲರೂ ಕೇಕೆ ಹಾಕ್ತಿದ್ದಾರೆ. ನಿಜ, Udupi ಯ ರಥಬೀದಿಯಲ್ಲಿ ಇವತ್ತು ರಾಜವೈಭವ ಮನೆ ಮಾಡಿತ್ತು. ವಿಟ್ಲಪಿಂಡಿ ಮಹೋತ್ಸವದ ಹಿನ್ನೆಲೆಯಲ್ಲಿ ಸಾವಿರಾರು ಭಕ್ತರು ದೌಡಾಯಿಸಿದ್ರು. ಚಾತುರ್ಮಾಸ್ಯದ ಕಾರಣ ಉತ್ಸವ ಮೂರ್ತಿ ಬದಲಿಗೆ ಮಣ್ಣಿನ ಮೂರ್ತಿಯನ್ನ ಚಿನ್ನದ ರಥದಲ್ಲಿ ಇಟ್ಟು ಅಷ್ಟಮಠಗಳ ಸುತ್ತಲೂ ಕೊಂಡೊಯ್ಯಲಾಯಿತು. ಈ ವೇಳೆ ವೇಷಧಾರಿ ಗೊಲ್ಲರು ಮೊಸರಿನ ಕುಡಿಕೆ ಒಡೆಯುತ್ತಾ ಮೆರವಣಿಗೆಯಲ್ಲಿ ಸಾಗಿದ್ರು. ಅಂದ್ಹಾಗೆ ಪರ್ಯಾಯ ಕೃಷ್ಣಾಪುರ ಮಠದ ಶ್ರೀಪಾದರು ಪೂಜೆ ನಡೆಸಿ ಭಕ್ತರೊಡನೆ ಸಾಗಿ ಬಂದ್ರು. ಹುಲಿವೇಷ ಸೇರಿದಂತೆ ಬಗೆ ಬಗೆಯ ವೇಷಧಾರಿಗಳು ಶ್ರೀಕೃಷ್ಣನ ಲೀಲೋತ್ಸವಕ್ಕೆ ಸಾಕ್ಷಿಯಾದ್ರು. 8 ಮಠಗಳ ಅಂಗಳದಲ್ಲಿ ನಿಂತ ಭಕ್ತರು ಕೃಷ್ಣ ಜಪ ಮಾಡುತ್ತಾ ಚಿನ್ನದ ರಥಕ್ಕೆ ಕೈ ಮುಗಿದ್ರು.
ನಿನ್ನೆ ಅಷ್ಟಮಿ, ಇವತ್ತು ವಿಟ್ಲಪಿಂಡಿ ಉತ್ಸವಕ್ಕೆ ಬಂದಿದ್ದೇವೆ. 12:30 ಹಾಗೆ ಬಂದೆವು. ಈಗ ಊಟ ಮತ್ತು ದೇವರ ದರ್ಶನ ಎಲ್ಲ ಆಗಿಕೊಂಡು ಈಗ ಮೊಸರು ಕುಡಿಕೆ ಅಂದರೆ ಎಲ್ಲ ಕಡೆ ಮೊಸರು ಕುಡಿಕೆ ಮಾಡ್ತೇವೆ, ಆದರೆ ಕೃಷ್ಣ ಮಠದಲ್ಲಿ ಮೊಸರು ಕುಡಿಕೆ ಅಂದರೆ ತುಂಬ ಫೇಮಸ್. ತುಂಬ ವೇಷ ಎಲ್ಲ ಉಂಟು, ಹುಲಿ ವೇಷಗಳು ಮತ್ತು ಈ ಮಹಿಷಾಸುರ ದೇವಿಯವರದ್ದು ತುಂಬ ವೇಷಗಳನ್ನು ನೋಡಿದೆವು. ತುಂಬ ಖುಷಿ ಆಗ್ತದೆ, ಮಕ್ಕಳಿಗೆಲ್ಲ ತುಂಬ ಹಬ್ಬದ ಹಾಗೆ ಆಗಿದೆ.
ವಿಟ್ಲಪಿಂಡಿ ಮಹೋತ್ಸವದ ಪ್ರಯುಕ್ತ ಸಾವಿರಾರು ಭಕ್ತರಿಗೆ ಅನ್ನದಾಸೋಹ ನಡೆಯಿತು. ಪ್ರಸಾದದ ರೂಪದಲ್ಲಿ ಉಂಡೆ ಚಕ್ಕುಲಿಗಳನ್ನ ನೀಡಲಾಯಿತು. ಒಂದೆಡೆ ಮುದ್ದು ಕೃಷ್ಣರ ಕಲರವ, ಮತ್ತೊಂದೆಡೆ 108 ಮುಖವರ್ಣಿಕೆಯ ವೇಷಗಳು. ಈ ಬಾರಿಯ ಹಬ್ಬದ ಸಂಭ್ರಮಕ್ಕೆ ನವಿರಾಗಿ ಸುರಿಯುತ್ತಿದ್ದ ತಿಳಿಮಳೆ ಕೂಡ ಅಡ್ಡಿಯಾಗಲಿಲ್ಲ. ಒಟ್ನಲ್ಲಿ 2 ದಿನಗಳಿಂದ ಕೃಷ್ಣನಗರಿ ಭಕ್ತರಿಂದ ತುಂಬಿ ತುಳುಕ್ತಿದೆ. ಕಡುಗೋಲು ಕೃಷ್ಣನ ದರ್ಶನ ಮಾಡಿ ಬಾಲಕೃಷ್ಣನ ಅವತಾರಗಳನ್ನ ನೋಡಿ ಭಕ್ತಗಣ ಸಂಭ್ರಮಿಸುತ್ತಿದೆ. ಹರೀಶ್ ಪಾಲೆಚಾರ್, TV9 Udupi.